Audio Jungle. Audio Jungle.
ಸಂಸ್ಥಾಪಕರು ಆಗಿರ್ತಕ್ಕಂಥ ನಮ್ಮ ಸರ್ ಪ್ರಕಾಶ್ ಸರ್ ಅವರು.
ಘಟನೆಯ ಮೂಲಕ ಈ ಕ್ಷೇತ್ರ, ಈ ಕಿತ್ತೂರು ಕ್ಷೇತ್ರ ಹೇಗಾಗಬೇಕು ಅಂತಂದ್ರೆ, ಒಂದೇ ಒಂದು ಆಕಳು ಇವತ್ತು ಕಸಾಯಿಖಾನೆಗೆ ಹೋಗದೇ ಇರೋ ಹಾಗೆ ಇವತ್ತು ಗೋರಕ್ಷಣೆ ಮಾಡಿದಂತಹ ತಾಲೂಕು ಯಾವುದಾದ್ರೂ ಇದ್ರೆ ಅದು ಕಿತ್ತೂರು ತಾಲೂಕು ಅಂತನ್ನುವಂಥದ್ದು ಹೇ ಹೇಳೋಕೆ ನಾವು ಸಿದ್ಧ ಆಗ್ಬೇಕು. ಹಿಂದೂ ಹೆಣ್ಣು ಮಕ್ಕಳನ್ನ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬುರ್ಕಾ ಹಾಕಿಸ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ. ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ಪತ್ರಕರ್ತ ಬಂಧುಗಳೇ, ಆರಕ್ಷಕ ಬಂಧುಗಳೇ, ಹನ್ನೆರಡು ವರ್ಷಕ್ಕೆ ಒಮ್ಮೆ ಆಗುವಂಥ ಈ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಯಿತು ಅಂತನ್ನುವಂಥದ್ದು ಈಗಾಗಲೇ ಹೇಳಿದರು. ನೂರಕ್ಕೆ ನೂರು. ಯಾಕೆಂದ್ರೆ ಹನ್ನೆರಡು ವರ್ಷಕ್ಕೆ ಒಂದು ಸಲ ಆಗೋದು ಅಂತಂದ್ರೆ ಅದು ಜನ ಕಾಯ್ತಾ ಇರ್ತಾರೆ. ನಮ್ಮ ಊರಿನ ಜಾತ್ರೆ, ನಮ್ಮ ಊರಿನ ದೇವಿ, ನಮ್ಮ ಊರಿನ ತೇರು, ಮತ್ತು ಈ ಸುತ್ತಲೂ ಇಡೀ ತಾಲೂಕಿನ, ಇಡೀ ಜಿಲ್ಲೆಯ ಎಲ್ಲರೂ ಕೂಡ ಈ ಉತ್ಸವದಲ್ಲಿ, ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಜಾತ್ರೆಗಳು ಇರೋದೇ ಭಾವೈಕ್ಯತೆ, ಏಕತೆ, ಸಮಾನತೆ. ಇಲ್ಲಿ ಯಾವುದೇ ಭೇದ ಇರೋಲ್ಲ, ಎಲ್ಲರೂ ಒಟ್ಟಾಗಿ. ಈಗ ತೇರು ಎಳಿಬೇಕು ಅಂತಂದ್ರೆ ಇಂಥ ಜಾತಿಯವರು ಮಾತ್ರ ಎಳಿಬೇಕು ಅನ್ನೋದು ಇರುವುದಿಲ್ಲ, ಇಂಥ ಪಕ್ಷದವ್ರು ಮಾತ್ರ ಎಳಿಬೇಕು ಅನ್ನೋದು ಇರುವುದಿಲ್ಲ. ಸೊ ಆ ತೇರಿಗೆ ಕೈ ಜೋಡಿಸಿ ಎಳೆಯೋದಿರುತ್ತಲ್ಲ, ಅದೇ ಏಕತೆಯ ಸಂದೇಶ. ಎಲ್ಲರೂ ಕೈ ಜೋಡಿಸ್ತಾರೆ. ಅಲ್ಲಿ ಜಾತಿ, ಅಲ್ಲಿ ಪಕ್ಷ, ಅಲ್ಲಿ ಯಾವುದೇ ರೀತಿಯ ಭೇದ ಇಲ್ಲದೆ ಆ ದೇವಿಯ ತೇರನ್ನ ಎಳೆಯೋದೇ ಒಂದು ಸಂದೇಶ ಅಂತಂದ್ರೆ ಏಕತೆಯ ಸಂದೇಶ, ಸಮಾನತೆಯ ಸಂದೇಶ. ಸೊ ಇಂಥ ಒಂದು ನಮ್ಮ ದೇಶದ ಹಿಂದೂ ಧರ್ಮದ ಪರಂಪರೆಯಲ್ಲಿ ಈ ಜಾತ್ರಾ ಮಹೋತ್ಸವ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತ ಪದ್ಧತಿ ಇದು.
Audio Jungle. Audio Jungle.